ಆತ್ಮೀಯ ಬಂಧುಗಳೇ, ಹೀಗೆ ಶ್ರೀರಾಮಕೃಷ್ಣರ ಮತ್ತು ಗೋಪಾಲೇರ್ ಮಾಳ ಒಂದು ಸಾಧನ ಸಾಧನ ಮುಗಿತು. ಈಗ ಅವಳನ್ನು ಅವರು ಬೇರೆಯವರ ಉದ್ಧಾರಕ್ಕಾಗಿ ಜಪ ಮಾಡುವಂತೆ ಹೇಳಿದ್ದನ್ನು ಕೇಳಿದ್ದೇವೆ. ಹೀಗೆ ಅವರು ದಕ್ಷಿಣೇಶ್ವರದಲ್ಲಿ ಇರ್ತಾ ಇದ್ರು. ಆ ಸಂದರ್ಭದಲ್ಲಿ ಆ ನರೇಂದ್ರ ಬರ್ ಬಂದು ಹೋಗ್ತಾ ಇದ್ದ ಅಲ್ಲಿ. ನರೇಂದ್ರ ಅತ್ಯಂತ ಬುದ್ಧಿವಂತ, ವಿಚಾರವಂತ ಮತ್ತು ಈ ಮಾಡರ್ನ್ ಒಂದು ಎಜುಕೇಶನ್ ಪಡೆದುಕೊಂಡಂಥವನು. ಈ ಸುಲಭವಾಗಿ ಯಾವುದೇ ರೀತಿಯಾದಂಥ ಆಧ್ಯಾತ್ಮಿಕ ಅನುಭವಗಳು ಇದನ್ನೆಲ್ಲ ನಂಬುವಂಥವನಲ್ಲ. ಅದಕ್ಕೆ ಒಂದ್ಸಾರಿ ಈ ಗೋಪಾಲೇರ್ಮ ನರೇಂದ್ರನನ್ನ ಕೇಳ್ತಾರೆ, ನಾನು ಬಡವೆ, ಅವಿದ್ಯಾವಂತ ವಿಧವೆ, ನನಗೆ ಯಾವುದೊಂದು ಅರ್ಥವಾಗಲ್ಲ, ಈ ದರ್ಶನಗಳೆಲ್ಲ ನನಗಾಗಿದಾವಲ್ಲ ಅವು ಸುಳ್ಳು ಅಥವಾ ನಿಜವೋ ನೀನೇ ಹೇಳಬೇಕು ಅಂತ ನರೇಂದ್ರನಿಗೆ ಹೇಳ್ತಾನೆ. ನರೇಂದ್ರ ಅಂದ್ರೆ ಸ್ವಾಮಿ ವಿವೇಕಾನಂದರು. ನರೇಂದ್ರ ಹೇಳ್ತಾನೆ, ತಾಯಿ ನೀನು ಕ ಕೈ ಮುಗಿದು ಹೇಳ್ತಾನೆ, ನೀನು ಕಂಡದ್ದೆಲ್ಲವೂ ಸತ್ಯ ಅಂತ. ನೋಡಿ, ನರೇಂದ್ರ ರಾಮಕೃಷ್ಣರನ್ನೇ ಪರೀಕ್ಷೆ ಮಾಡಿದಂಥವನು. ಅವನು ಈ ಗೋಪಾಲೇರ್ ಮಾಳ ನೋಡಿ ಹೇಳ್ತಾನೆ, ನೀನೇನು ಕಂಡಿದ್ದೀಯೋ ದರ್ಶನಗಳೆಲ್ಲ ನಿಜವಾಗ್ಲೂ ಸತ್ಯ ಅಂತ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಅವಳಿಗೆ ಅಂದ್ರೆ ಸಮಾಧಾನ. ಯಾಕೆಂದ್ರೆ ನರೇಂದ್ರ ಅಂತಂದ್ರೆ ಅವಾಗ ಆ ದಕ್ಷಿಣೇಶ್ವರಕ್ಕೆ ಬಂದಂಥ ವ್ಯಕ್ತಿಗಳೆಲ್ಲ ಮೇಲೂ ಎಲ್ಲರ ಮೇಲೂ ಒಂದು ಪ್ರಭಾವ ಇತ್ತು. ರಾಮಕೃಷ್ಣವನ್ನು ಕೊಂಡಾಡ್ತಾ ಇದ್ದನ್ನು ನೋಡಿದ್ದೇವೆ. ಹೀಗೆ ಅವಳು ನಹಬತ್ ಖಾನೆಗೆ ಅಲ್ಲಂದ್ರೆ ಶಾರದಾ ಮಾತೆಯವರ ಹತ್ರ ಬಂದು ಹೋಗ್ತಾ ಇದ್ಲು. ಒಂದಿನ ಅವಳ ಮನೆಗೆ ಶ್ರೀರಾಮಕೃಷ್ಣರು ಹೋಗ್ತಾರೆ. ಅಲ್ಲಿ ವಯಸ್ಸಾಗಿದೆ, ಆಕೆ ರಾಮಕೃಷ್ಣರಿಗಿಂತಲೂ ವಯಸ್ಸಲ್ಲಿ ದೊಡ್ಡವಳು. ಈಗ ವಯಸ್ಸಾಗಿದೆ. ಆ ಮನೆಯಲ್ಲಿ ಅವಳಿಗೆ ಹೊರಗಡೆ ಓಡಾಡೋದಕ್ಕಿಂತ ಅಲ್ಲೇ ಮನೆಯಲ್ಲಿ ಇರ್ತಾ ಇದ್ದಾಳೆ. ರಾಮಕೃಷ್ಣರೇ ರಾಖಾಲನ್ನು ಕರ್ಕೊಂಡು, ರಾಖಾಲ್ ಅಂದ್ರೆ ಮುಂದೆ ಸ್ವಾಮಿ ಬ್ರಹ್ಮಾನಂದ ಆಗುವಂಥವ್ರು, ಆ ರಾಖಾಲನನ್ನು ಕರೆದುಕೊಂಡು ಶ್ರೀರಾಮಕೃಷ್ಣ ಅವ್ರ ಮನೆಗೆ ಹೋಗಿರ್ತಾರೆ. ಊಟ ಮಾಡಿದ ಸ್ವಲ್ಪ ಹೊತ್ತಿಗೆ ಆ ಒಂದು ಕೋಣೆಯಲ್ಲಿ ವಿಶ್ರಮಿಸ್ಕೊಳ್ತಾ ಇರ್ತಾರೆ. ಆವಾಗ ಇದ್ದಕ್ಕಿದ್ದ ಹಾಗೆ ರಾಮಕೃಷ್ಣರು ಒಂದು ರಾಖಾಲನ್ನು ಎಬ್ಬಿಸ್ಬಿಟ್ಟು, ಹೋಗ್ಬಾ ಹೋಗೋಣ, ಬೇಗ ಹೋಗೋಣ ಬಾ ಅಥವಾ ಅಂತ. ಯಾಕೆ ಇದ್ದಕ್ಕಿದ್ದ ಹಾಗೆ ಹೀಗೆ ಇವರು ರಾಮಕೃಷ್ಣ ಮಾಡ್ತಾ ಇದ್ದಾರೆ ಅಂತ ರಾಖಾಲನಿಗೆ ಗೊತ್ತಾಗಲ್ಲ. ಕರ್ಕೊಂಡು ಬೇಗ ಬಂದ್ಬಿಡ್ತಾರೆ. ಏನು ಹೇಳ್ತಾರೆ ಅಂದ್ರೆ, ಅಲ್ಲಿ ಭೂತ ಪ್ರೇತಗಳು ತುಂಬ್ಕೊಂಡ್ಬಿಟ್ಟಿದ್ದಾವೆ ಆ ಮನೆಯಲ್ಲಿ. ಆ ಆ ಮುದುಕಿಗೆ ಅಂದ್ರೆ ಅವಳಿಗೆ ಗೋಪಾಲೇರ್ ಮಾಳಿಗೆ ಅದೆಲ್ಲ ಗೊತ್ತಾಗಲ್ಲ. ಅಂದ್ರೆ ಅವಳ ತಪಸ್ಸಿನ ಶಕ್ತಿ ಮತ್ತು ಅವಳ ಅನುಭವ ಇದ್ದರಿಂದ ಅವು ಅವಳಿಗೇನು ತೊಂದರೆ ಮಾಡ್ತಾ ಇಲ್ಲ. ಆದರೆ ಆ ಭೂತ ಪ್ರೇತಗಳೆಲ್ಲ ಬಂದು ಶ್ರೀರಾಮಕೃಷ್ಣ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾವೆ, ದಯವಿಟ್ಟು ನೀವು ಇಲ್ಲಿಗೆ ಯಾಕೆ ಬಂದ್ರಿ, ನೀವಿದ್ರೆ ನಾವು ಇದರಿಂದ ಇಲ್ಲಿ ಬದುಕೋಕ್ಕಾಗಲ್ಲ ಅಂಥೇಳಿ ಅಂತ ಕೇಳ್ತಾ ಕೆಲವು ಕೇಳ್ತವೆ, ಕೆಲವು ನಮಗೆ ಮುಕ್ತಿ ಕೊಡಿಸಿ ಅಂತ ಶ್ರೀರಾಮಕೃಷ್ಣ ಹತ್ರ ಕೇಳ್ಕೊತವೆ ಅಂತ. ಆವಾಗ ರಾಮಕೃಷ್ಣ ಕೆಲವಕ್ಕೆ ಮುಕ್ತಿ ಕೊಡ್ತಾರೆ, ಕೆಲವು ಹೋದೆಲ್ಲ ಮತ್ತೆ ಆ ಆ ಅವಳಿಗೆ ಅದು ಗೊತ್ತಾಗಬಾರ್ದು ಅಂತ ಹೇಳಿ ಅವರು ಹೇಳ್ದೇನೆ ಅಲ್ಲಿಂದ ಮನೆ ನಿರ್ಗಮಿಸ್ತಾರೆ. ಒಂದು ಒಂದು ಅಪೂರ್ವ ಅಂತ ಘಟನೆ ಆ ಮನೆಯಲ್ಲಿ ನಡೀತಿದೆ. ರಾಮಕೃಷ್ಣರ ಒಂದು ದಿನ ರಾಮಕೃಷ್ಣರಿಗೆ ಅಡುಗೆ ಮಾಡಿದ್ರು. ಆ ಅದು ಅಷ್ಟೊಂದಾಗಿ ಅನ್ನ ಬೆಂದಿರಲಿಲ್ಲ. ರಾಮಕೃಷ್ಣರು ನೋಡಿ ಅವರ ಯಾತ್ರೆ ಅಂದರೆ ಅವರ ಶರೀರ ತನ್ನ ಕೆಲಸ ಕಾರ್ಯಗಳನ್ನ ಮುಗಿಸಿದೆ, ಇನ್ನು ದೇಹವನ್ನು ಬಿಡೋದಕ್ಕೆ ಅವರು ಸಿದ್ಧರಾಗ್ತಾ ಇದ್ದಾರೆ, ಅದಕ್ಕೆ ಸೂಚನೆಗಳು ಕೊಡ್ತಾ ಇದ್ರು. ಆ ಅನ್ನವನ್ನು ತಿಂದು ರಾಮಕೃಷ್ಣ ಹೇಳ್ತಾರೆ, ನಾನು ಇನ್ನೊಮ್ಮೆ ನಿನ್ನ ಕೈಯಿಂದ ಅನ್ನ ಊಟ ಮಾಡೋಲ್ಲ ಅಂತೇಳಿ. ಆ ನಂತರ ಅವರಿಗೆ ಕಾಯಿಲೆ ಬರ್ತದೆ. ಆ ಕಾಯಿಲೆ ಡಾಕ್ಟರ್ ಹೇಳ್ತಾರೆ, ನೀವು ಅನ್ನ ಊಟ ಮಾಡಬಾರ್ದು ಅಂತ ಹೇಳಿ. ಅವತ್ತಿನಿಂದ ರಾಮಕೃಷ್ಣ ಅನ್ನ ಬಿಡ್ತಾರೆ. ಅಂದರೆ ಇವಳ ಕೈಯಿಂದಲೇ ಕೊನೆಗೆ ಅವರು ಅನ್ನವನ್ನು ಊಟ ಮಾಡಿದ್ದು ಅಂತ. ಹೀಗೆ ಗೋಪಾಲೇರ್ಮಾಳ ಹೃದಯದಲ್ಲಿ ಶ್ರೀಕೃಷ್ಣನ ಶ್ರೀರಾಮಕೃಷ್ಣರನ್ನ ಆಸ್ವಾದಿಸ್ತಾ ಜೀವನವನ್ನು ನಡೆಸ್ತಾ ಇರ್ತಾಳೆ. ಹ್ಮ್ ಬಲರಾಮನ ಮನೆಯಲ್ಲಿ ಒಂದ್ಸರಿ ಹೇಳ್ತಾರೆ. ಎರಡನೇದ್ದು ಕಾಶಿಪುರದಲ್ಲಿ ಯೋಗನಿಗೆ ಅವರು ರಾಮಕೃಷ್ಣ ಪಾಯಸ ತರೋದು ಕೇಳಿದಾಗ, ಯೋಗನಂದ್ರೆ ಯೋಗಾನಂದ, ಭಕ್ತರ ಕೈಯಿಂದ ಮಾಡಿಸ್ಕೊಂಡು ಬಂದು ಬಂದ್ ಬಾ ಅಂತ ಹೇಳ್ತಾರೆ. ಆದ್ರೆ ಸಿಗಲ್ಲ, ಅದಕ್ಕೆ ಮಾರುಕಟ್ಟೆಯಿಂದ ಆದ್ರೂ ತೆಗೆದುಕೊಂಡು ಬಾ ಅಂತೇಳಿ ಅಲ್ಲಿ ತಿಂತಾರೆ. ಕೊನೆಗೆ ಅದೆಲ್ಲ ಈ ತಮ್ಮ ಶರೀರವನ್ನು ಅವ್ರು ಬಿಡೋದಕ್ಕೆ ಸೂಚನೆಗಳವೆಲ್ಲ. ಇದೆಲ್ಲ ಆದಮೇಲೆ ರಾಮಕೃಷ್ಣರು ದೇಹತ್ಯಾಗವನ್ನು ಮಾಡಿದ ಘಟನೆಗಳ ಪ್ರತ್ಯೇಕವಾಗಿ ನೋಡಬೇಕಾಗ್ತದೆ. ಅದರ ಮಧ್ಯೆನೂ ಬೇಕಾದಷ್ಟು ರಾಮಕೃಷ್ಣ ಮತ್ತು ಈ ಗೋಪಾಲೇರ್ಮಾಳ ಆ ಆಧ್ಯಾತ್ಮಿಕ ಮುಂದುವರೆದ ಆ ಭಾವಾವಸ್ಥೆಗಳು ಇರ್ಬೋದು, ಅದೆಲ್ಲ ದೀರ್ಘವಾದಂಥ ಘಟನೆಗಳು. ಆದರೆ ನಾವು ಮುಖ್ಯವಾಗಿ ನೋಡಬೇಕಾಗಿದ್ದು, ಆಮೇಲೆ ರಾಮಕೃಷ್ಣನ ನಂತರ ಆಕೆ ಬಾರಾನಗರ ಮಠಕ್ಕೆ, ಅಂದರೆ ಇವರೆಲ್ಲ ಸೇರಿ ನರೇಂದ್ರಾದಿಗಳು ವಿವೇಕ ರಾಮಕೃಷ್ಣ ಶಿಷ್ಯರು ಬಾರಾನಗರ ಮಠದಲ್ಲಿ ಮಠವನ್ನು ಪ್ರಾರಂಭ ಮಾಡಿದ್ರು, ರಾಮಕೃಷ್ಣ ಮಠವನ್ನು. ಅಲ್ಲಿಗೆ ಆವಾಗ ಅವಳು ಬಂದು ಹೋಗ್ತಿರ್ತಾಳೆ. ಅವಳನ್ನು ಎಲ್ಲರೂ ಕೂಡ ರಾಮಕೃಷ್ಣ ಶಿಷ್ಯರು ಅತ್ಯಂತ ಪೂಜ್ಯ ಭಾವದಿಂದ ನೋಡ್ತಾ ಇರ್ತಾರೆ. ಒಂದು ದಿನ ರಾ ವಿವೇಕಾನಂದರು ಅಮೆರಿಕದಿಂದೆಲ್ಲ ಬಂದ ಮೇಲೆ ಒಂದಷ್ಟು ಸ್ತ್ರೀ ಭಕ್ತಿಯರು ಶ್ರೀ ಸ್ವಾಮಿ ವಿವೇಕಾನಂದರನ್ನ ಭೇಟಿ ಮಾಡಿ ತಮಗೆ ಮಂತ್ರದೀಕ್ಷೆ ಕೊಡಿ ಅಂತ ಕೇಳ್ಕೊತಾರೆ. ಆದರೆ ವಿವೇಕಾನಂದ ಹೇಳ್ತಾರೆ, ನಾನು ಕೊಡಲ್ಲ, ಅಲ್ಲಿ ಗೋಪಾಲೇರ್ಮ ಇದ್ದಾಳಲ್ಲ ಅವಳು ಕೊಡ್ತಾಳೆ, ಹೋಗು ಅಂತ ಹೋಗಿ ಅಂತ ಅಲ್ಲಿಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಹೋದಾಗ ಗೋಪಾಲೇರ್ಮ ಮತ್ತೆ ವಿವೇಕಾನಂದರ ಹತ್ರ ಬಂದು, ಏನು ಮಗು ಇದು, ಈ ಮಂತ್ರದೀಕ್ಷೆ ಮುಂತಾದ ನನಗೇನು ತಿ ನನಗೆ ತಿಳಿತಿದೆ, ನಾನೊಬ್ಬಳು ಬಡ ವಿಧವೆ ಅಂತ ಹೇಳ್ತಾರೆ. ಆಗ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ನೀನೇನು ಸಾಧಾರಣ ಮನುಷ್ಯಳೇ, ಜಪದ ಮೂಲಕ ಪರಿಪೂರ್ಣತೆಯನ್ನು ಪಡೆದುಕೊಂಡಿರುವೆ, ನೀನೇ ಮಂತ್ರದೀಕ್ಷೆ ಕೊಡದಿದ್ದರೆ ಬೇರೆ ಇನ್ಯಾರು ಕೊಡಬಲ್ಲರು ಅಂತ ಹೀಗೆ ಹೇಳಿ ಆಮೇಲೆ ತಮ್ಮ ಶಿಷ್ಯರ, ಪಾಶ್ಚಾತ್ಯ ಶಿಷ್ಯರಂತ ನಿವೇದಿತಾನ್ನ, ಜೋಸೆಫಿನ್ ಮೆಕ್ಲಾಡನ್ನ, ಸಾರಾ ಬುಲ್ಲನ್ನ ವಿವೇಕಾನಂದರು ಗೋಪಾಲೇರ್ಮಾರ ಹತ್ತಿರ ಕಳಿಸ್ಕೊಡ್ತಿರ್ತಾರೆ. ಯಾಕಂದರೆ ಈ ಅವರಿಗೆಲ್ಲ ಈ ಭಾರತೀಯ ಆಧ್ಯಾತ್ಮಿಕತೆಯ ಜೀವನದ ಸೂಕ್ಷ್ಮತೆಗಳು ಗೊತ್ತಾಗಬೇಕು ಅಂದರೆ ಇಂಥ ಒಬ್ಬ ದೊಡ್ಡ ಅನುಭವ ಇರಬೇಕು ಅಂತ ವಿವೇಕಾನಂದರ ಅಪೇಕ್ಷೆ. ಅದಕ್ಕೆ ಗೋಪಾಲೇರ್ಮಾಳ ಹತ್ತಿರ ಅವ ಅವರನ್ನೆಲ್ಲ ಪಾಶ್ಚಿಮಾತ್ಯ ಶಿಷ್ಯರನ್ನ ಕಳಿಸ್ಕೊಡ್ತಾ ಇರ್ತಾರೆ. ಸಾವಿರದ ಒಂಬೈನೂರ ಮೂರರಲ್ಲಿ ಗೋಪಾಲೇರ್ಮ ಕಾಯಿಲೆ ಬಿದ್ದಾಗ ಅವಳ ಸೇವೆಯನ್ನು ಮಾಡುವ ಅವಕಾಶ ನಿವೇದಿತೆ ಪಡ್ಕೊಳ್ತಾಳೆ. ನಿವೇದಿತೆ ಆ ಗೋಪಾಲೇರ್ಮಾಳ ಸೇವೆಯನ್ನು ಮಾಡ್ತಾಳೆ. ಸಾವಿರದ ಒಂಬೈನೂರ ಆರು ಜುಲೈ ಆರು ಆರಂದು ಅವಳು ತನ್ನ ಇಚ್ಛೆಯಂತೆ ಗಂಗೆ ದಡದಲ್ಲಿ ತನ್ನ ಶರೀರವನ್ನು ಬಿಡ್ತಾಳೆ. ಈ ಮಧ್ಯೆ ಆದಂಥ ಹಲವಾರು ಘಟನೆಗಳು ಈ ವಿವೇಕಾನಂದರ ಪಾಶ್ಚಿಮಾತ್ಯ ಜಗ ಇದರಿಂದ ಅಮೆರಿಕದಿಂದಲೇ ವಾಪಸ್ ಬಂದ ಮೇಲೆ ಆಧ್ಯಾತ್ಮಿಕ ಕಾರ್ಯದಲ್ಲಿ ಈ ಗೋಪಾಲೇರ್ಮಾಳ ಪಾತ್ರ ಬಹಳ ದೊಡ್ಡದು. ಅವಳು ಆ ರೀತಿ ಅದನ್ನೆಲ್ಲ ನಿರ್ವಹಿಸ್ತಾಳೆ. ನಿರ್ವಹಿಸೋದಕ್ಕೆ ನಿರ್ವಹಿಸೋದಂತಂದರೆ ಅವಳ ಸ್ವಭಾವವೇ ಹಾಗಾಗಿ ಅವಳು ನೋಡಿದ್ರೇ ಅವಳೊಬ್ಬ ಸಿದ್ಧ, ಆಧ್ಯಾತ್ಮಿಕ ಸಿದ್ಧಿಯನ್ನು ಪಡೆದುಕೊಂಡವಳು ಅನ್ನೋದು ಎಲ್ಲರ ಗಮನಕ್ಕೂ ಬರ್ತಾ ಇರ್ತದೆ. ಯಾಕಂದರೆ ಆಧ್ಯಾತ್ಮಿಕ ಸಿದ್ಧಿ ಹೆಸರಿನಲ್ಲಿ ಅವಳು ತನ್ನ ನಿತ್ಯ ದಿನಚರಣೆ ಯಾವತ್ತೂ ಬಿಟ್ಟಿರಲಿಲ್ಲ. ದಿನಚರಿಯು ಅಚ್ಚುಕಟ್ಟು, ತಾನು ತನ್ನ ಚಿಕ್ಕ ಗುಡಿಸಲಲ್ಲಿ ವಾಸ ಮಾಡ್ತಾ ಇದ್ದರೂ ಕೂಡ ಗುಡಿಸಲನ್ನು ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ತಾಳೆ. ಅದೆಲ್ಲ ಆಕೆಯ ಹೊರ ಮತ್ತು ಒಳಗಿನ ಪರಿಶುದ್ಧತೆಯೇ ಅವಳ ದಿವ್ಯ ತೇಜಸ್ಸಿನ ಮೂಲಕ ಇತರ ಮೇಲೆ ತನ್ನ ಪ್ರಭಾವವನ್ನು ಬೀರ್ತಾ ಇರ್ತದೆ. ಹಾಗೆ ಬೀರಿದ್ರಿಂದ ಭಾಷೆಯೇ ಗೊತ್ತಿಲ್ಲಿರ್ತಕ್ಕಂಥ ಪಾಶ್ಚಿಮಾತ್ಯ ಶಿಷ್ಯರು ಇವರಿಂದ ಪ್ರಭಾವಿತರಾಗ್ತಾರೆ. ನಿವೇದಿತೆ ಅವಳ ಸೇವೆಯನ್ನು ಅಷ್ಟು ಆನಂದದಿಂದ ಪ್ರೀತಿಯಿಂದ ಮಾಡ್ತಾಳೆ ಅಂತಂದರೆ ಅವಳಿಗೆ ಇವಳ ಈ ಗೋಪಾಲೇರ್ಮಾಳ ಆಶೀರ್ವಾದ ಆ ನಿವೇದಿತೆ ಮೇಲೆ ಕೂಡ ಆಗತ್ತೆ. ಹೀಗೆ ಗೋಪಾಲೇರ್ಮಾಳ ಜೀವನ ಅಲ್ಲಿ ಮುಕ್ತಾಯಗೊಳ್ಳುತ್ತೆ.